ಪಾಪ ಪಾಪ ಪ ಘ ಪ ಮ ಪ ಗ ರೇ ರೇ ಸ ಸ ಪ ಪ ಪ ಪ ಪ ಘ ಪ ಮ ಪ ರೇ ರೇ ಸ ಪ ಪ ಪ ಪ ಪ ಘ ಪ ಮ ಪ ಗ ರೇ ರೇ ಸ ಸ ಪ ಪ ಪ ಪ ಪ ಘ ಪ ಮ ಪ ರೇ ರೇ ಸ. ನಿನ್ನ ಚೆಲುವಿಂದ ನಿನ್ನ ಒಲವಿಂದ ನನ್ನಲ್ಲಿ ನೀ ತಂದೆ ಆನಂದ, ಈ ಸಂತೋಷ ಸೌಭಾಗ್ಯ ನಿನ್ನಿಂದ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಜೀವ ಹೂವಾಗಿದೆ. I love you.
I love you. ನಿನ್ನ ಹಾಡಿಂದ ನನ್ನ ಕೆಲಸಿಲ್ಲಿ ನಿಂತೈತಿ ಸುಮ್ಮೀರ ಏ ಚಿನ್ನ. ಹೊಟ್ಟಿ ಹಸ್ತೈತ್ ನೋಡು, ಹೋಗಿ ಅಡ್ಗಿ ಮಾಡು, ಇಲ್ಲ ಬೆಳತಾವು ನೋಡು, ಹೋಗಿ ಅಡ್ಗಿ ಮಾಡು. ಇಲ್ಲಿ ಕುದ್ಯಾಗ ಕಾಟ ಬುಡಕ್ ಸಾಯಕತ್ತೀನಿ, ಅದು ಮೋಟ್ರ್ ರಿಪೇರಿ ಆಗವಲ್ತಂತ ಒದ್ರಾಕತ್ತಾಳ ಒಂದು ಸೌನ್. ಮೊದಲ ಇದ್ರದಾಗ ಕೇಳಕ್ಕಾಗಲ್ತು, ನಿಂದೊಂದು ಕೇಳೇನ? ಏನು ದೊಡ್ಡ ಸಿಂಗರ್ ಅನ್ಕೊಂಬಿಟ್ಟಾಳ ತಾನ. ಅದು ಮೋಟ್ರ್ ಒಂದು ಚಲೋ ಆಗೋಲ್ತು ಇಲ್ಲಿ. ಹೊಟ್ಟೆ ಹಸ್ತೈತೆ, ಹೋಗಿ ಎದ್ದು ಅಡ್ಗೆ ಮಾಡ.
ಏಯ್ ಏನೇ ಏನ್ ನಿಂದ ಹೊರಗೆ ಬಂದ್ ರಿಪೇರಿ ಮಾಡು, ಅಲ್ಲಿ ಹೊಕ್ಕೊಂಡ್ ಮಾಡಂಗೈತನ ಎಲ್ಲರ? ಹಾ ಕುದಿಯಾಗ ಫ್ಯಾನ್ ಹಚ್ಕೊಂಡ್ ಹೊರಗೆ ಕುಂತ್ ಮಾಡ್ಬೇಕಪ್ಪ. ನಿನಗೇನ್ ಬೀಳ್ಕೊಂಡ ಮಾಡಂತ ಹೇಳ್ಯಾರ ಅಲ್ಲಿ? ಇಲ್ಲಂದ್ರೆ ರಿಪೇರಿ ಆಗಂಗಿಲ್ಲ ನಾನು ಕುಂತ್ ಮಾಡಿದ್ರ.
ಏಯ್ ಮಡಸ್ ಮರ್ಯಾಕೆ ಕಾಟ ಬುಡಕೈತೆ ಅದು ಮೋಟ್ರ್, ಹೊರಗೆ ಬಂದೇನು ರಿಪೇರಿ ಮಾಡ್ತಾರ?
ಏಯ್ ಎದ್ದೇಳಿ ಎದ್ದೇಳಿ, ಹೇಳ ಹೇಳ ಕುಂದ್ರಿ ಇಲ್ಲಿ. ಎಲ್ಲತ್ತದ ಮೋಟ್ರ ತಗೋ, ಹಂಗ ಫ್ಯಾನ್ ಹಚ್ಚಲೆ ಹಂಗ ತಗೋ. ಇಟ್ ಕುಂತ್ ಮಾಡಕ್ ಏನಾಗ್ತಿದ್ ನಿಂದ? ಆ ಮೋಟ್ರನ ಅದಕ್ಕ ನಾ ಅಂಟ್ಕೊಂಡಿತ್ತೇನ?
ಹಿಂಗೂ ಮಾಡ್ಬೋದಿತ್ತಲ್ಲ.
ಹಾ ಹಿಂಗ ಮಾಡ್ಬೋದಿತ್ತು. ಬಯಕೆಲ್ಲ ಶಾನೆ ಅದಿ, ಇಂಥದಕ್ ಬುದ್ಧಿ ಇಲ್ಲ. ಯಾವಾಗ ಬರ್ತ ನೋಡಿ ನಾ ಬುದ್ಧಿ.
ಏ ತಾಳ, ಅಲ್ಲಿ ತಳಗ ಗಾವ್ ಆಗಿತ್ತು ನನಗೆ, ಅದು ತಳಗ ಬುಡಕ್ಕೆ ರಿಪೇರಿ ಮಾಡಾಕತ್ತಿದ್ದೆ ಮಕ್ಕೊಂಡು. ಹೋಗೋ ಮಾಡೋಗು, ನಿನ್ನ ಕೆಲಸ ನೀ ಮಾಡು, ನನಗೆ ಹೇಳಕ್ ಬರ್ಬೇಡ.
ಹ್ಮ್ ಸರಿ ಸರಿ ಸರಿ, ದಾರಿ ಬಿಡು.
ಹಿಂಗೆ ದಾರಿಗೆ ಅಡ್ಡ ಆಗತ್ತಂತ ಅಲ್ಲಿ ಕುಂದ್ ಮಕ್ಕೊಂಡು ಮಾಡಾಕತ್ತಿದ್ದೆ ನಾನು.
ನಾ ಏನ್ ಚಾತನ ಅಡ್ಡಾಡಲ್ಲ, ಮಾಡು. ಹಚ್ಚಂದ ಆಟ ಮಕ್ಕೊಂದ್ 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 ಆರಾಮ್ ಮಕ್ಕೊಂದು ಸೀತೈತ ಅಂತ ಹೇಳಿ.
ಹ್ಞೂ ಬಂದ್ ಮಾಡೋಕೆ ಎರಡಾಗಿತ್ತು ಅಂತೀನಿ ಮತ್ತಿದು ಮಾಡೋರು ಮಾಡಿದ್ರೆ ಚಂದ ಬಿಡು, ಇದು ಬ್ಯಾಡ ಸವಾಸ. ಅಲ್ಲೇ ಇರೋಪ್ಪ ನೀನು, ಮೆಕ್ಯಾನಿಕ್ ಕಡೆ ಕೊಟ್ಟಿದ್ದು. ಮತ್ತು ನಾನು ಕೃಷ್ಣನ ಕೃಷ್ಣನ
ನೆಟ್ಟು ಒಂದು ಹಾಡಾಡಕ್ಕೂ ಬಿಡಂಗ.
ಏ ಏನು ಮಾಡಕತ್ತಿ ಅಡುಗೆ?
ಏನೇ ಬಂದ ಬಿಡ್ತೀಯಲ್ಲ ಹಂಗೆ.
ಸಮಾಧಾನಲೆ ಕೇಳಿ, ಸಮಾಧಾನಲೆ ಮಾತಾಡಲ್ಲ. ನನಗೂ ವಾಯ್ಸ್ ರೇಸ್ ಮಾಡಕ್ಕೆ ಬರತ್ತಿಲ್ಲಿ. ಸಮಾಧಾನಲೆ ಮಾತಾಡೋದು, ಸಮಾಧಾನಲೆ ಮಾತಾಡ್ಬೇಕು ಅಷ್ಟೇ.
ಏನು ಮಾತಾಡ್ಬೇಕು?
ಅಡುಗೆ ಏನು ಮಾಡಕತ್ತಿ?
ಅಡಿಗೆ ಅನ್ನ ಪಲ್ಯ ಮಾಡಿದ್ದೀನಿ, ಉಣ್ಣೋಗ.
ಅಯ್ಯೋ ನನಗೆ ಅನ್ನ ಪಲ್ಯ ಹೋಗಲು ಬಂಗಾರ ರೊಟ್ಟಿ,
ಹೋಗಲ್ಲ ಅಂದ್ರ ತಿನ್ಬೇಕು, ನನಗ ಮಾಡಕ್ ಆಗಂಗಿಲ್ಲ. ಹಾ ಬೇಕಂದ್ರ ಮಾಡ್ಕೊಂಡ್ ತಿನ್ನು.
ನನಗೆ ರೊಟ್ಟಿ ಬೇಕು. ಮಾಡ್ಕೊಂಡು ತಿನ್ನಾಕ ನಾ ಇಲ್ಲಿ ಇಲ್ಲ, ನೀ ಅದಿ ಇಲ್ಲಿ ಮಾಡಾಕಾಕ.
ಏ ಮಾಡಕ್ ಆಗಂಗಿಲ್ಲ ನೋಡಿ, ಏನ್ ಮಾಡ್ತಿ ಏನ್ ಮಾಡ್ತಿ ಏನ್ ಮಾಡ್ತಿ ಅಂತ ಮಾಡ್ಕೊಂಡ್ ತಿನ್ನು.
ಏ
ಬೇಕಂದ್ರ ಮಾಡ್ಕೊಂಡ್ ತಿನ್ನು, ಬ್ಯಾಡ ಅಂದ್ರ ಬಿಡು.
ನೀನು ನೋಡ್ರಿ ನಗು ಬರಾಕತೈತೆ.
ನಗು ನನಗೇನು, ನಿನ್ನ ಕಣ್ಣಿಗೇನು ಜೊಗಟಿನ ನೀನು ಹಾಕಿ ನೆಟ್ಟಗ ವಿಕ್ಕರ್ಸ್ತಿ ನೋಡ ಮತ್ತೆ ನಿನ್ನ ತೂತು ಬೀಳಂಗ.
ಹಾಂ
ಹೇ
ನೀ ಮಾಡ್ತೇ ಮಾಡಲ್ಲ, ಖಾನಾವಳಿಯಾಗ ತಿಂತೀನಿ ಅಷ್ಟೇ.
ಏ ಮಾಡಲ್ಲ ನೋಡು, ಏ ಮಾಡಲ್ಲ ನೋಡಿ, ಏನು ಮಾಡ್ತಿ?
ಖಾನಾವಳಿಯಾಗ ತಿಂತೀನಿ ನೋಡು, ಖಾನಾವಳಿಯಾಗ ತಿಂತೀನಿ,
ಮಾಡಲ್ಲ ನೋಡಿ, ಏನು ಮಾಡ್ತಿ? ಹೋಗಿ ತಿನ್ನು, ರೊಕ್ಕ ಹೆಚ್ಚಾಗ್ಯಾವನ.
ಕುಡ್ದು ಬರ್ತೀನಿ.
ಅಡ್ಡನ ಕೊಡ್ತೀನಿ ಮಾರ್ಗಡ್ಡಿಗೆ. ಹಾಂ ಕುಡಿಸ್ತೀನಲ್ಲ ನಾಲ್ಕು ಮಂದಿಗೆ.
ಮತ್ತು ಮಾಡಿ ಹಾಕವ, ಮನ್ಯಾಗ ತಿಂದು ಮನ್ಯಾಗ ಉಂಡು ಮನ್ಯಾಗ ಕುಂದಿರ್ತೀನಿ.
ಆ ದುಡ್ಯಾಕ ಹೋಗಲ್ಲ, ದುಃಖ ಬಡಗಿದ್ರೆ ದುಡಿಯಂಗಿಲ್ಲ.
ಏ ಹ್ಞೂ ಅದೇ ದುಡಿದು ಬಂದ ಮನ್ಯಾಗ ಕುಂದಿರ್ತೀನಿ. ನಾ ಹೇಳಿದ್ ಮಾಡಿ ಹಾಕ್ಲಿಲ್ಲ ಅಂದ್ರೆ ನಾ ಕುಡಿದು ಬರ್ತೀನಿ.
ಕುಡಿದು ಬರ್ತೀಯಾ?
ಹಾಂ ನಾ
ಹಕ್ಕಿ ಹಿಂಗೆ ಹೊದ್ದೆ ಅಂದ್ರೆ ನೋಡಿ ನೀನು
ಬರೀ ಆ್ಯಕ್ಷನ್ ಅಷ್ಟೇ, ಹೊಡಿದಾಗಲ್ಲ, ಅಷ್ಟು ಮೀಟ್ರು ಇಲ್ಲ.
ಹೊಡ್ಯಕ್ಕಾಗಲ್ಲ, ಹೊಡ್ಯಕ್ಕಾಗಂಗಿಲ್ಲ, ಹೊಡ್ಯಕ್ಕಾಗಲ್ಲ.
ಹಾಂ
ಹಚ್ಚೇನ ಆಟ ಮತ್ತು ಸುಮ್ಮಿದ್ರ ಮತ್ತು ಅಷ್ಟೇ ತಿಳ್ಕೊನಿ, ಸುಮ್ಮದಿನಿ ಯಾಕದೀನಿ ಅಂತ.
ನಿನ್ನ ಜೋಡಿ ಮಾತಾಡ್ಬಾಳಿ.
ಏ ನನ್ ಕೊಡು, ನನಗತ್ತಿ ನನಗತ್ತಿ ನನಗೆ ನನಗೆ ನನಗ ತಿಳಿತೆ
ಏ ಹೋಗೇನು ಮಾಡಕತ್ತಿ ಮಾಡೋಗ.
ಏನಿನ್ನ ಏನಿನ್ನು ಏನೇನು ನನಗ ತಿಳಿತೆ, ನನಗ ನನಗ ತಿಳಿತೆ, ನನಗ ತಿಳಿತೆ.
ಒಂದು ಹೆಣ್ಣಿನ ಮೇಲೆ ಕೈ ಮಾಡಬಾರ್ದು ಅಂತ ಸುಮ್ಬಿಟ್ಟಿನಿ. ಇಲ್ಲ ನೀನು ಮತ್ತೆ ಉಸ್ಸು ಕೂದಲ ಉಚ್ಚಂಗ ಹೊಡಿತಿದ್ ನಿನಗೆ.
ಯಪ್ಪ ಹೋಗ್ ಸುಮ್.
ಈ ಕಡೆ ಒಂದು ಈ ಕಡೆ ಒಂದು ಎಳಿ ಬಿಟ್ಕೊಂಡು ಮಾಡೋರ್ ಮುಂದೆ ಮಾಡಿ, ದಿಮಾಕ್ ನನ್ನ ಮುಂದೆ ಮಾಡಕ್ಕೆ ಹೋಗ್ಬೇಡ.
ಏ ನಿನ್ನ ಮುಂದೆ ಯಾರು ಮಾಡತ್ತಾರ? ಹೋಗ ಸುಮ್ಮ ಮುಚ್ಕೊಂಡು.
ಏ ಹೋಗಲಿ, ನಿನ್ನ ಪ್ಯಾಷನ್ನು ನಿನ್ನ ಏನು ಇವು ಎಲ್ಲ ಅಲ್ಲೇ ನಿನ್ನ ಮುಂದೆ ಇಟ್ಕೊ, ನನ್ನ ಮುಂದೆ ಅಲ್ಲ. ಏನ ಏಯ್ ನೀ ಹೋಗಲೇ, ನನಗೇನು ಹೇಳ್ತಿ, ಏನು ಮಾಡ್ತಿ?
ಏ ಮುಚ್ಕೊಂಡು ಹೋಗ, ಗಂಟು ಬೀಳ್ಬೇಡ ನೋಡ. ನನಗೆ ತಲೆ ಕೆಡಿಸ್ಬೇಡ, ತಲೆ ಕೆಡಿಸ್ಬೇಡ.
ನೋಡ್ದೀಪ, ಆಗಿದ್ದಿಷ್ಟೇ, ನನಗೆ ರೊಟ್ಟಿ ಮಾಡಿಕೊಡು ಅಂತ ಅಷ್ಟೇ ಕೇಳಾಕತ್ತೀನಿ ನಾ.
ನನಗೂ ಮಾಡೋಕ್ಕಾಗಲ್ಲ ಅಂತ ಹೇಳಕತ್ನಲ್ಲ, ನನಗೆ ಮಾಡೋಕ್ಕಾಗಂಗಿಲ್ಲ, ನನಗಾಗಲ್ಲ, ನನಗಾಗಲ್ಲ, ಆಗಲ್ಲ.
ಯಾಕೆ ಮಾಡೋಕ್ಕಾಗಲ್ಲ? ಯಾಕ ಯಾಕ ಮಾಡಬೇಕು ಮಾಡಬೇಕು, ನೀ ಮಾಡಿ ಹಾಕಕ್ಕೆ ಇರುವುದು.
ಮಾಡ್ಕೊಂಡು ತಿನ್ನಬೇಕು. ಏ ಹೋಗ ಹೋಗು, ಏ ಹೋಗೋ ನೀನು, ಹೋಗೋ ನೀನು, ಮಾಡೋಕ್ಕಾಗಲ್ಲ.
ಮಾಡ್ಯಾಕಲ್ಲ, ಮಾಡಿ ಹಾಕ್ತೀನಿ, ತಪ್ಪಾಗೈತೆ ಅನ್ನೋ ಮಟ ನಿನ್ನ ಬಾಯಲ್ಲೇನು ಅನಿಸ್ಲಿಲ್ಲ ಅಂದ್ರೆ ಅಷ್ಟೇ ನೋಡಕತ್ತಿ.
ಹಾಂ ಹಾಂ ಹೋಗಿ ಮುಚ್ಕೊಂಡು ಹೋಗು.
ಹ್ಞೂ ತಡಿ, ನಿಂದ್ರ ನಿಂದ್ರ.
ಹೇಯ್ ನಡೆ ಒಳಗೆ, ಹಿಂದೆ ಬ್ಯಾನ್ ಹಾಕಿ ಬರ್ತಾವೆ ಮಂತಿ ನೋಡಿದವ್ರು ಏನಾನ. ನಡೆ ಒಳಗೆ.
ಅಯ್ಯ ಹೋಗಿ, ಮಂದಿ ತಗೊಂಡ್ ನಾ ಏನು ಮಾಡ್ಲಿ ಹೋಗು. ನೀ ಹೆಂಗದಿ ಅಂತ ಮಂದಿಗೆಲ್ಲ ಗೊತ್ತೈತಿ ಇಲ್ಲಿ. ದಿಮಾಕ್ ಮಾಡ್ಬೇಡ ನೀ ಇಲ್ಲಿ ಭಾಳ, ಹೋಗ.
ಅಲ್ಲೇ ಹೋಟೆಲ್ದಾಗ ತಿಂತೀನಿ, ಹೋಟೆಲ್ದಾಗ ಮಕ್ಕೋತೀನಿ, ಹೋಟೆಲ್ದಾಗ ಇರ್ತೀನಿ, ಬರಂಗಿಲ್ಲ ನಾ ಮನೆಗೆ. ಏನು ಮಾಡ್ಕೋತಿ ಮಾಡ್ಕೋ ನೀನು.
ಹೌದಾ, ಅಲ್ಲೇ ಮಕ್ಕೋತ್ಯಾ? ಮಕ್ಕು ಹೋಗು ಹೋಗು. ಮನಿಗೆ ಬಂದೇನು? ಮನಿಗೆ ಕಾಲಿಟ್ಟೇನು ನೀನು?
ಏ ಹೋಗಲೇ ನೋಡಿ ನಾಗ.
ಹೋಗಿ ಅಲ್ಲೇ ಕುಡ್ದು ಅಲ್ಲೇ ಬಿಡು ಹೋಗು. ಮನಿಗೆ ಬಂದೆ ಅಂದ್ರೆ ಕಾಲು ಕಡಿತೀನಿ ನಾನು.
ಏ ಬರಂಗಿಲ್ಲ ಹೋಗ ಹೋಗು. ದೊಡ್ಡ ಅಂಜಿಕೆ ತೋರಿಸ್ತಾಳಕಿ, ರೊಟ್ಟಿ ಮಾಡಲ್ಲ, ಅದು ಮಾಡಲ್ಲ, ಇದು ಮಾಡಲ್ಲ. ಈಕಿಗೆ ಅಂಜಿ ನಾ ಯಾಕೆ ಹೊರಗೆ ಹೋಗ್ಬೇಕು? ಈಕಿಗೆ ಬರ್ತಾ ಬಡ್ದು ರೊಟ್ಟಿ ಮಾಡ್ಸೋದು ಬಿಟ್ಟು ನಾನು ಹೊರಗೆ ಹೊಂಟಿನಲ್ಲ. ಜಗಳರ ಅಲ್ಲಿ ಏನರ ಅಲ್ಲಿ ಇವತ್ತು ಈಕಿನ ಕೈಲೇ ರೊಟ್ಟಿ ಮಾಡ್ಸೇ ತಿಂತೀನಿ ಇವತ್ತು, ಬೇಕಾದಲ್ಲಿ ಅದು. ಫಸ್ಟ್ ಪ್ರೀತಿಲೇ ತಿಳಿಸಿ ಹೇಳ್ತೀನಿ, ಕೇಳಲಿಲ್ಲ ಅಂದ್ರೆ ಕಡಬ ಕೊಡ್ತೀನಿ. ಏನು ಎಲ್ಲಿ ಹೋದ್ಲಿಕ್ಕಿ? ಹೆಂಗಾರ ಅಡ್ಗೆ ಮಾಡಕತ್ತಿಲ್ಲಲ್ಲಪ್ಪ. ಹಾಂ
这你别笑，
Deepu ಮಕ್ಕೊಂಡ್ಯಾ? ಇನ್ನಾಕ ಏನ್ರ ಮಾಡಿ ಎದ್ದೇಳು. ಇದು ಇದು
ಏಯ್ ನಡಿ ಖಾನಾವಳಿಗೆ.
ಚಂದ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ ಒಂದ್ಸಲ. ಬರ್ಲಿಕ್ಕಿ ಏನು ಮಾಡಿಲ್ಲ ಅಡ್ಗೆ, ರೊಟ್ಟಿ ಮಾಡೋ ಮಟ್ಟ ಬಿಡಲಿಕ್ಕೆ ಈಗ ಅವತ್ತು. ಹತ್ರು ಅಷ್ಟೇ ಪತ್ರು ಅಷ್ಟೇ. ಯಾವುದೇ ಬ್ಯಾಳಿ ಮಾಡಿಟ್ಟಾಳ ಅದನ್ನು ತಿನ್ಬೋದು. ರೊಟ್ಟಿ ಮಾಡಂದ್ರೆ ಇಟ್ಟು ನಾಟಕ ವಿಷಯ ಮಾಡಿದ್ರೆ ಒಂದೇ ಮಾತಿಗೆ ಮುಗ್ದೋಕಿತ್ತು. ಬರ್ಲಿಕ್ಕೆ ಎಷ್ಟೊತ್ತು ಮಾಡ್ತಾಳೆ, ಮಾಡಲಿ ಇವತ್ತು ಮುಗಿತು ನೋಡಿ ಇವತ್ತು.
ಮನ್ಯಾಗ ಏನು ಅಡ್ಗಿನೇ ಮಾಡಲ್ಲ ಮನ್ಯಾಗ.
这你别笑。
ಹ್ಞೂ ಸಾಕು ಹತ್ತಿದ್ದು ಬಾಯಿಗೆ ಮಾಡಿಕೊಡು ನೋಡು ಮತ್ತೀಗ.
ಯೂ ನೀನ್ ನೋಡ ಮತ್ತ ನೀನು ಹೊಡೆದ್ ಬಿಡಕಿನ ಅಲ್ಲೇ ಕಿಚನಾಗ ಬಿಳಿಸಿ. ಮಾಡಲ್ಲ ಅಂತ ಹೇಳಿದ್ರೆ ಅರ್ಥ ಆಗಂಗಿಲ್ಲ.
ಇಟ್ಟೊತ್ತು ಬಿದ್ದಿದ್ದು ಸಾಕಾಗಿಲ್ಲ ನಿನಗೆ? ಈಗ ಏನು ಮಾಡಬೇಡ, ಈಗ ಒಂದು ಸ್ವಲ್ಪ ಅಳಾಕತ್ತಿ, ಟೈಮ್ ತಗೋ. ಟೈಮ್ ಇನ್ನೂ ಭಾಳ ಆಗಿಲ್ಲ. ಈಗ ಹೆಂಗಾರ ಮಾಡ್ತೀನಿ. ಸಂಜೆಗೆ ಅಡ್ಗೆ ಮಾತ್ರ ರೊಟ್ಟಿ ಇರಲಿಲ್ಲ ಅಂದ್ರೆ ನಿನಗೆ ನೋಡು. ಈಗ ಮಾಡಿ ಏನು ಮಾಡ್ತಿ, ಸಂಜೆಗೆ ಮಾಡ್ತೀನಿ, ಈಗ ಏನು ಮಾಡಲ್ಲ. ಹೊಳ್ಯಾಕತ್ತೆ ನೀ. ಅಟ್ ತುಂಬ ಊಟ ಆತು ನೋಡು. ರೊಟ್ಟಿ ಇದ್ರನ ಊಟ ನನಗೆ, ಅದಕ್ಕೆ ರೊಟ್ಟಿ ಮಾಡುವ ಅಂತೀನಿ, ಅಟ್ ನಾಟಕ ಮಾಡ್ತೀನಿ ನೀನು. ಮೊದಲ ಹೇಳೋಣ ಮಾಡಿಬಿಟ್ಟಿದ್ದೆ ಅಂದ್ರೆ ನಿನಗೆ ಚಪಾತಿನೂ ಬೀಳ್ತಿದ್ದಿಲ್ಲ, ನನಗೆ ರೊಟ್ಟಿನೂ ಹೊಟ್ಟಿಗೆ ಬೀಳ್ತಿದ್ದು, ಎಲ್ಲ ಬರೋಬ್ಬರಿ ಆಗ್ತಿತ್ತು. ಅದಕ್ಕೆ ಹೇಳೋರ್ ಮಾತು ಕೇಳ್ಬೇಕು, ಭಾಳ ದಿಮಾಕ್ ಮಾಡಬಾರ್ದು. ಸುಮ್ಮ ಬಿಟ್ಟಿರ್ತೀವಿ ಅಷ್ಟೇ.
ಈಗ ಉಂಡಿ ಕುಂತಿ ಸುಮ್ ಕುಂತ್ ಬಿಡು. ಒಂದ್ ಒಂದ್ ನೆತ್ತೆ ಕೊಟ್ಟನೆ ಅಂದ್ರೆ ಉಂಡಿದ್ದೆಲ್ಲ ಕೆಕ್ತಿ ನೋಡು ಮತ್ತೆ.
有人，
ಅಷ್ಟೇ ಮಾತೆ.
ಮುಚ್ಕೊಂಡ್ ಕುಂದ್ರ ಕಲಿ.
ಇದೇ ಇದೇ ಇಂಥವು ಮಾತು ಬೇಡ ಅಂತೀನಿ ನಾನು ನಿನಗೆ. ಸುಮ್ಮ ಹೇಳೋಣ ಮಾಡಿಕೊಟ್ರೆ ಏನು ಆಕೈತೆ ಅಂತ ನಿನಗೆ. ಬರೀ ಅಂಥವು ದೊಡ್ಡ ದೊಡ್ಡ ಮಾತಾಡಲಿಲ್ಲ ಸಮಾಧಾನ ಆಗಲ್ಲ ನಿನಗೆ. ಆಮೇಲೆ ಒಂದು ನಾಲ್ಕು ಬೀಳೋಣ ಹೊಳ್ಳಿ ದಾರಿಗೆ ಬರಾಕಿ ನೀನು. ಅಲ್ಲಿ ಮಟ್ಟ ನಿನಗೇನು ಹೊಟ್ಟೆ ತುಂಬಲ್ಲ ಅದು.
ಪಿತ್ತ ನೆತ್ತಿಗೇರ್ಸ್ಬೇಡ ಏನು. ಮತ್ತು ನನ್ನ ತಲೆ ಕೆಟ್ರ ಮತ್ತು ನಾ ಸುಮ್ಮಿರಕ್ಕೆಲ್ಲ ಹೇಳ್ತೀನಿ ನೋಡ. ಈಗ ಉಂಡು ತಿಂದು ಕುಂಡಿ ತುಂಬೈತಿ, ಮತ್ತು ನೀ ಯಾಕೆ ಕೇಳ್ತಿ? ಕೂಗಲೆ ಬೆಳಗಲೆ.
ಇಟ್ಟು ಹೊಯ್ಕೊಂಡ್ರು ಮತ್ತೆ ಹೊಳ್ಳಿ ಅದ ದಾರಿಗೆ ಹೋಗ್ತಿ ಅಂತ ನಿನಗೇನು ಹೇಳಕ್ಕೆ ಹೋಗ್ಲಿ ನಾವು. ಇಟ್ಟು ಹೊಯ್ಕೊಳಕತ್ತೀನಿ ಇಂಥವು ತಲೆ ತೆಗೆದು ಮಾತಾಡುವುದು, ಹೆಡ್ಕಾರಿಸಿ ಮಾತಾಡುವು ಬಿಡು ಅಂತ.
ನನಗೇನು ಹೇಳಕ್ಕೆ ಹೋಗ್ಬೇಡ ನೀನು,
ಮತ್ತೆ ಹೊಳ್ಳೆ ಮುಳ್ಳೆ ಅಲ್ಲಿಗೆ ಹೋಗ್ತಿಲ್ಲ ನೀನು. ಬಡ್ಸ್ಕೊಂಡಾಗ ದಾರಿಗೆ ಬರೋಕೆ ಹೆಂಗೆ ನೀನು?
ನನಗೇನು ಹೇಳಕ್ಕೆ ಹೋಗ್ಬೇಡ ನೀನು ಅಷ್ಟೇ. ಹೊರಗೆ ಕುಂತು ಒದ್ರಕ್ಕೆ ಹೋಗ್ಬೇಡ.
ಈಗ ಮಂದಿ ಕೂಡಿಸ್ನಿ ಇಲ್ಲಿ, ಎಲ್ಲರೂ ನಿನ್ನಂಗೆ ಮಾಡ್ತಾರಂತ ಕೇಳತ್ನಿ.
ಕುಡ್ಸೋಗ ಕುಡ್ಸೋಗ.
ಏನು ಕುಡಿಸ್ತಾರ
ನೀ ಹೆಂಗೆ ಮಾತಾಡ್ತೀನಿ ನಾನು ಹಾಗೆ ಮಾತಾಡ್ತೀನಿ. ನೀ ಹೆಂಗಿರ್ತಿ ನಾನು ಹಾಗೆ ಇರ್ತೀನಿ.
ಹಿಂಗನ
ಹಾಂ, ಹಾಗೆ ನೋಡಿ ನಮ್ಮ ಕಡೆ.
ನೋಡ್ದೀಪ ನಾನು ಹೇಳು
ಏನು ನೋಡ್ತಾರೆ ನಿನಗೆ? ಮುಚ್ಕೊಂಡು ಕುಂದ್ರು, ನೋಡ್ಬೇಕಂತೀವಿ ಮತ್ತೆ ಏನು ಸ್ಪೆಷಲ್ ಅನ್ ನೋಡಾಕ ನೇದಿತೇ ಅಂತ.
ನೋಡಿ ಹೆಣ್ತಿ, ಹಂಗಲ್ಲ. ಇಲ್ಲಿ ಕೇಳು ಒಂದು ನಿಮಿಷ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ ಒಂದು ನಿಮಿಷ.
ಏನು ನಿಂದು ಎಲ್ಲ ಉಂಡು ತಿಂದು.
ನಂದೇನೂ ಇಲ್ಲ, ನಿಂದು ಭಾಳ ಐತಿ ಕೇಳು. ಈಗ ನಾನು ಏನು ಹೇಳಿದ್ದೆ, ರೊಟ್ಟಿ ಮಾಡವ ಅಂದೆ. ರೊಟ್ಟಿ ಮಾಡಕ್ಕೆ ಯಾಕೆ ತ್ರಾಸಿಷ್ಟು? ಮಾಡ, ನಾನು ಬಿಸಿ ಬಿಸಿ ನಾಲ್ಕು ದಪ್ಪ ದಪ್ಪನ ರೊಟ್ಟಿ ಮಾಡಿ ನಾನು ಉಣ್ತೀನಿ, ನೀನು ಉಣ್ತೀವಿ, ಹೊಟ್ಟೆ ತುಂಬ ಉಣ್ತೀವಿ, ಕೈಯಾಗ ಶಕ್ತಿ ಇರ್ತೈತಿ, ಚಲೋ ಆರೋಗ್ಯವಾಗಿ ಇರ್ತೀವಿ ಅನ್ನೋದಕ್ಕೆ ನಾ ಬಡ್ಕೊಳ್ಳೋದಿಲ್ಲ. ನೀನು ಕೆಟ್ಟದಕ್ಕೇನು ಹೇಳ್ತೀನಿ ರೊಟ್ಟಿ ಮಾಡೋದು ಮಾಡಂತ.
ನೀ ಒಂದ್ಸತಿ ಮಾಡು ರೊಟ್ಟಿ.
ಬಂದ್ರೆ ನಾನು ತೆಕ್ಕಿಗಟ್ಲೆ ರೊಟ್ಟಿ ಮಾಡ್ತಿದ್ದೆ.
ನಾನು ಗಾಡಿ ಬಂದ್ರ ನೀ ಎಲ್ಲಿ ಅಂತೀಯ ಅಲ್ಲಿ ಹೋಗಿ ಬರ್ತಿದ್ದೆ. ನಿನಗತ್ತೆ ಸೋಂಬೇರಿಗತ್ತೆ ಮನ್ಯಾಗ ಇರ್ತಿದ್ದಿಲ್ಲ ನಾ ಹೋಗ ನಾನು. ಹಾಂ,
ಗಾಡಿ ಓಡಿಸಿ ನೋಡು, ಅವಾಗ ಮಾತಾಡು.
ರೊಟ್ಟಿ ಮಾಡಿ ನೋಡು, ಅವಾಗ ಮಾತಾಡು.
ಇಂಥ ಮಾತಿಗೇನು ಕಮ್ಮಿ ಇಲ್ಲ ನಿನ್ನ ಕಡೆ.
ನೀನು ಕಮ್ಮಿ ಇಲ್ಲ.
ಎಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೇನೆ ರೀ, ಏನರ ಒಂದು ತಗನ ಹಂಗೆ ಚಕ್ ಅಂತ ತೆಗೆದು ಒಗೆದು ಬಿಡ್ತಾಳೆ.
ಹ್ಞೂ, ನನಗೇನು ಏನು ಸುಮ್ಮ ಇದು ಮಾಡಿ ನಾನು. ಹ್ಞೂ, ಏನು ಹೇಳತ್ತಿದ್ದು ಹೇಳು.
ಏನು ಹೇಳ್ತಾರೆ ಉಲ್ಟಾ ಪಲ್ಟಾ ಮಾತಾಡಿದ್ರು
ಹ್ಞೂ, ಇಲ್ಲ ಹೇಳು.
ನೋಡು. ಒಂದು ಹೆಣ್ಣಾಗಿ ನಿಮ್ಮ ಕರ್ತವ್ಯ ಆಗುತ್ತದು ಮಾಡಾಕೋದು, ತಿನ್ನಾಕ, ನಿಮ್ಮ ಮನೆ ನೋಡ್ಕೊಳಕ ನಿಮಗೆ ಬಿಟ್ಟಿರ್ತೈತಿ. ಹೊರಗೆ ನಾವು ದುಡಿದು ಬರ್ತೀವಿ ಅಷ್ಟೆಲ್ಲ ಕಷ್ಟಪಟ್ಟು, ನಿಮ್ದು ಹೊರಗೆ ಏನಾರ ಗೊತ್ತಿರುತ್ತಾನ? ನಿಮ್ಮ ಮನ್ಯಾಗ ಕೆಲಸ ಈಟ್ ಮಾಡ್ತೀರ ಅಂತ ಹೇಳಲ್ಲ, ನಿಮಗೂ ಭಾಳ ಇರುತ್ತೆ ಕೆಲಸ, ಇಲ್ಲ ಅಂತಲ್ಲ. ಹಂಗಂತ ನಮಗೆ ಉಪವಾಸ ಹಾಕೋದು ತಪ್ಪಲ್ಲ. ಹಾಂ, ನಿಮ್ಮ ಮನ್ಯಾಗ ನಾಲ್ಕು ರೊಟ್ಟಿ ಮಾಡಿ ಚಂದಾಗ ಊಟ ಮಾಡಿ ನೆಮ್ಮದಿಲೇ ನಾನು ಉಣ್ತೀನಿ, ನೀನು ಉಣ್ತಿ, ಎಲ್ಲರೂ ಉಣ್ತಾರೆ, ಆರಾಮ ನೆಮ್ಮದಿಲೇ ಚಂದಾಗಿರ್ತೀವಿ. ನೀವು ಅಡುಗೆ ಮಾಡ್ಕೊಳಕ ಮನ್ಯಾನ ಕೆಲ್ಸಕ್ಕೆ ಬೇಸರ ಮಾಡ್ಕೊಂಡ್ರೆ ಹೆಂಗೆ? ಅರ್ಥ ಮಾಡ್ಕೋಬೇಕು. ಯಾರ ಸಂಬಂಧ ಮಾಡ್ತೈತಿ, ಬೇರೆ ಸಂಬಂಧ ಮಾಡ್ತೈತೇನು? ನಮ್ಮ ಹೊಟ್ಟಿಗೆ, ನಮ್ಮ ಸಂಸಾರಕ್ಕೆ, ನಮ್ಮ ಮನೆಗೆ ನಾವು ದುಡಿತೀವಿ, ಮತ್ತಾರು ದುಡಿತಾರೆ ಹೇಳು? ಯಾರೂ ಇಲ್ಲ. ಇಟ್ಟಿಟ್ಟಕ್ಕೆ ಜಗಳ ಮಾಡ್ಕೊಂಡು ಕುಂತ್ರೆ ಆತವನು? ಅರ್ಥ ಮಾಡ್ಕೋಬೇಕು. ಇಟ್ಟಿಟ್ಟಕ್ಕೆ ಹೊಳ್ಳಿ ಟಬರ್ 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 ಮಾಡಿದ್ರೆ ಹಿಂಗೆ ಮಾಡ್ಕೋತ ಹೋಗಿ ನೀನು, ನಾನು ಹಿಂಗೆ ಮಾಡ್ಕೋತ ಹೋಗ್ತೀನಿ ನೋಡು, ಎಲ್ಲಿಗೆ ಹತ್ತತ್ತು ಒಂದಿನ ಹತ್ಲಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು. ಹೆಣ್ಮಕ್ಳಿಗೆ ಖುಷಿ ಎಷ್ಟು ಖುಷಿಯಾಗಿ ಎಷ್ಟು ಸಂತೋಷವಾಗಿ ಹೇಳ್ತೀವಿ ಅಷ್ಟು ಮಾತು ಕೇಳ್ತಾರೆ, ಗೊತ್ತೈತ ನಿನಗೆ? ಬಂದು ಬಂದು ಒಂದು ಹಡ್ಕಿ ಬಿಟ್ಟು ರೊಟ್ಟಿ ಮಾಡಂತಂದ್ರೆ ಯಾರಿಗೆ ಸಿಟ್ಟು ಬರಲ್ಲ ಹೇಳು. ಹಾಂ, ನಾವೇನು ಮನೆ ಕೆಲ್ಸದವ್ರು ಅಲ್ಲ ಇಲ್ಲಿ ಬಂದು. ಹಾಂ, ಮದ್ವೆ ಮಾಡ್ಕೊಂಬಂದಿದ್ದು ನಮಗೇನು ಮನೆ ಕೆಲಸದವ್ರ ಗತೆ ನೋಡ್ಕೊಳ್ಳೋದಲ್ಲ. ಏನ್ತೇನ ಚಂದಾಗ ನಕ್ಕೋತ ಕೆಲ್ಕೋತ ಹೇಳಬೇಕು. ಅದು ಮಾಡು ಇದು ಮಾಡೋಣ ಎಷ್ಟು ಖುಷಿಯಾಗಿ ಮಾಡ್ತೀವಿ ಗೊತ್ತೈತಿಲ್ಲ.
ಡಬರ್ ಮಾಡಿ ಹೇಳ್ತಾರ ಯಾರು?
ಆಯ್ತಾ, ಸಾರಿ, ತಪ್ಪು ಮಾಡಿದೆ ಅನ್ಸುತ್ತೆ ನನಗೆ. ಕರೆಕ್ಟ್, ನೀ ಹೇಳಿದ್ದೆ ಕರೆಕ್ಟ್. ನಾ ಹೇಳೋ ರೀತಿಯೊಳಗೆ ಹೇಳಿದ್ರೆ ನೀ ಕೇಳ್ತಿದ್ದೆ ಅನ್ಸುತ್ತೆ. ಮನ್ಸಿಗೆ ಬಂದಾಗ ಮಾತಾಡಿ ತಪ್ಪು ಮಾಡಿಬಿಟ್ಟೆ. ಸಾರಿ ದೀಪ, ಇನ್ಮೇಲೆ ಹಂಗೆಲ್ಲ ಮಾತಾಡಲ್ಲ.
ನಾನು ಸಾರಿ ಆಯ್ತಾ, ನಾನು ನಿನ್ ಮ್ಯಾಗ ನೀ ಏನು ಕೇಳ್ತಿ ಅದೇ ಮಾಡಿಕೊಡ್ತೀನಿ. ನನ್ನ ಕಡೆನೂ ಸಾರಿ.
ಬಂಗಾರ ಗುಂಡಿ, ಒಂದು ಸ್ವಲ್ಪ ಕುಡಿಯಾಕ ನೀರು ತುಂಬ ಹೋಗು.
ಹೋಗಿ ಎದ್ದು ಹೋಗಿ ಕುಡಿ ಹೋಗು.
ಏಯ್, ನೀನು ಎದ್ದು ತಂದು ಕೊಡಕ್ಕೆ ಏಟ್ ನಿಂದು?
ನೀವು ಎದ್ದು ಕುಡಿಯಕ್ಕೆ ಏನು ನಿಂದು?
ಏನ ಕುಂತಲ್ಲೇ ತರ್ಸ್ಕೊಂಡು ಕುಡ್ಯಾವ ನಾನು.
ಕುಂತಲ್ಲೇ ತಂದು ಕೊಡ್ಬೇಕಾ? ನಿನ್ ಕಾಯಿ ಕೊಟ್ಟಿಲ್ಲ ದೇವ್ರು.
ಕಾಲು ಕೊಟ್ರೆ ನೀ ಅದಕ್ಕದಿ, ನೀ ತಂದು ಕೊಡ್ಬೇಕು ಹೋಗಿ.
ನಾ ತಂದು ಕೊಡಲ್ಲ ನೋಡಿ ಏನು ಮಾಡಿ. ನೀ ಹೋಗಿ ಕುಡಿ ಎದ್ದು.
ಏಯ್, ನೀರು ತಂದು ಕೊಡಕ್ಕೆ ಏಟ್ ನಿಂದು ನಾಟಕ ಹಚ್ಚೇನಿ ಇಲ್ಲಿ?
ನಿಂದು ಹೋಗಿ ಕುಡಿ, ನಿಂದು ಹೋಗಿ ಕುಡಿಯಕ್ಕೆ ಎದ್ದು ನಿಂದು.
ಏಯ್ ಹೋಗಲೇ, ಉಲ್ಟಾ ಮತ್ತ ಮಾತು.